Hassan ದಲ್ಲಿ ಕಲುಷಿತ ನೀರಿನ ಸೇವನೆ ಕಾರಣ ಇಬ್ಬರು ಸಾವನ್ನಪ್ಪಿರುವಂತಹ ಆರೋಪ ಇಲ್ಲಿ ಕೇಳಿಬಂದಿದೆ. ಅರಕಲಗೂಡಿನ ಬಸವನಹಳ್ಳಿ ಗ್ರಾಮಕ್ಕೆ ಜಿಲ್ಲಾಧಿಕಾರಿ ಸತ್ಯ ಭಾಮ ಭೇಟಿ ಕೊಟ್ಟಿದ್ದಾರೆ. ಕಲುಷಿತ ನೀರಿನ ಸೇವನೆ ಕಾರಣಕ್ಕಾಗಿಯೇ ಇಬ್ಬರು ಪ್ರಾಣವನ್ನು ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಖಾಸಗಿ ಬೋರ್ವೆಲ್ನಿಂದ ಈಗಾಗಲೇ ಗ್ರಾಮಕ್ಕೆ ನೀರನ್ನ ಒದಗಿಸ್ತಾ ಇದ್ವಿ. ಮೇಲ್ನೋಟಕ್ಕೆ ನೀರಿನ ಸಮಸ್ಯೆಯಿಂದ ಪ್ರಾಣಾಪಾಯ ಆಗಿಲ್ಲ, ಆಹಾರದಿಂದ ಈ ರೀತಿಯ ಸಮಸ್ಯೆ ಆಗಿರಬಹುದು ಅಂತ ಹೇಳಿ ಜಿಲ್ಲಾಧಿಕಾರಿ ಸ್ಥಳದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಒಟ್ಟು ಭೇಟಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಈ ರೀತಿ ಹೇಳ್ತಾ ಇದ್ದಾರೆ, ಇದು ಕಲುಷಿತ ನೀರಿನ ಸೇವನೆಗಾಗಿ ಆಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಸ್ಥಳದಲ್ಲಿ 30ಕ್ಕೂ ಹೆಚ್ಚು ಅಧಿಕಾರಿಗಳು ಅಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಈ ಎರಡು ಸಾವಿನ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.
ಮೇಡಮ್ ಇವ್ರು ಬಂದ್ಮೇಲೆ ಜನ ಜಾಸ್ತಿ. ಹೆಸರು ಗೊತ್ತಿಲ್ಲ, ಜಾಸ್ತಿ ಕಡೆ ಬಂದಿಲ್ಲ. ಇವ್ರು ಬಂದ್ಮೇಲೆ ನಮ್ಮೂರಲ್ಲಿ ಸ್ವಲ್ಪ ಈಗ ಸ್ವಲ್ಪ ನೋಡ್ತಾವ್ರೆ, ಜನ ಜಾಸ್ತಿ ಆದ್ರು. ಜನವೇ ಇರ್ತಿದ್ದಿಲ್ಲ. ಆ ಡಾಕ್ಟರ್ ಇದ್ರಲ್ಲ, ಜನವೇ ಇರ್ತಿದ್ದಿಲ್ಲ. ಸ್ವಲ್ಪ ಟೋಕನ್ ಕೊಟ್ಕೊಂಡು ವ್ಯವಸ್ಥೆ ಮಾಡ್ತಾವ್ರೆ. ಇರೋದ್ನು ಮೇಂಟೈನ್ ಮಾಡ್ತಾರೆ.
ಹೇಳಿದ್ರ.
ಒಂದು ಖಾಸಗಿ ಬೋರ್ವೆಲ್ನ ಇದು ಮಾಡಿಬಿಟ್ಟು ವಾಟರ್ ಸಪ್ಲೈ ಕೊಡ್ತಾ ಇದ್ದಾರೆ. ನೀರ್ದೇನು ಸಮಸ್ಯೆ ಇಲ್ಲ. ಬಹುಶಃ ಏನು ಫುಡ್ದಿಂದ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಅಂದ್ಬಿಟ್ಟು ನಾವು ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾಗಿದೆ. ಎರಡು ಶವಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾಗಿದೆ. ಮಾಡಿಸಿದ್ಮೇಲೆ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ ಏನು ಸಮಸ್ಯೆ ಇದೆ, ಯಾವ ಸಮಸ್ಯೆಯಿಂದ ಈ ಒಂದು ಮರಣ ಆಗಿದೆ ಅಂತ ಅಂದ್ಬಿಟ್ಟು ಗೊತ್ತಾಗಬೇಕಾಗುತ್ತೆ. ಅದಾದ ನಂತರ ನಾವು ಗ್ರಾಮಸ್ಥರಿಗೆ ಇವತ್ತೆಲ್ಲ ಸ್ಕ್ರೀನಿಂಗ್ ಎಲ್ಲ ಮಾಡಿಸ್ತೀವಿ, ಕಂಪ್ಲೀಟ್ ಚೆಕಪ್ ಮಾಡಿಸ್ತೀವಿ. ಸೊ ಕಂಪ್ಲೀಟ್ ಅವ್ರಿಗೆ ಮಾನಿಟರ್ ಮಾಡಿ.
ನಮ್ಮ ಒಟ್ಟು ಎಷ್ಟು ಜನಕ್ಕೆ ಈ ಥರ ಆಗಿದ್ದು, ಎಷ್ಟು ಜನಕ್ಕೆ ಈ ಥರ ಅಸ್ವಸ್ಥ ಆಗಿರ್ತಕ್ಕಂಥದ್ದು?
ಅಲ್ಲ, ಒಂದು ನಾಲ್ಕೈದು ಜನಕ್ಕೆ ಇಲ್ಲಿ ಅದೇ.
12 ಜನ ಇಲ್ಲಿ.
ಮತ್ತೆ ನಾನು ಹಿಮ್ಸ್ಗೂ ಕರ್ಕೊಬನ್ನಿ ಅಂತ ಅಂದ್ಬಿಟ್ಟು ಹೇಳಿದ್ದೇನೆ. ಸಾಲಿಗ್ರಾಮದಲ್ಲಿದ್ದಾರೆ. ಸೊ ಈ ಎಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಸೊ ನೋಡ್ಕೋತೀವಿ ಏನಕ್ಕೆ ಯಾವ ಕಾರಣದಿಂದ ಡೆತ್ ಆಗಿದೆ ಅಂತ.
Madam, water testing ಆಗಿದೆ.
ಟೆಸ್ಟಿಂಗ್ ಆಗಿದೆ, ವಾಟರ್ ಟೆಸ್ಟಿಂಗ್ ಅಲ್ಲಿ ಕರೆಕ್ಟ್ ಆಗಿದೆ. ಏನು ನಮ್ಮ ಬೇರೆ ಬೇರೆ ಲೆವೆಲ್ಸ್ ಅದೆಲ್ಲ ಕರೆಕ್ಟ್ ಆಗಿದೆ. ಒಂದು ಖಾಸಗಿ ಬೋರ್ವೆಲ್ನ ಇದು ಮಾಡಿಬಿಟ್ಟು ವಾಟರ್ ಸಪ್ಲೈ ಕೊಡ್ತಾ ಇದ್ದಾರೆ. ನೀರ್ದೇನು ಸಮಸ್ಯೆ ಇಲ್ಲ. ಬಹುಶಃ ಏನು ಫುಡ್ದಿಂದ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಅಂದ್ಬಿಟ್ಟು ನಾವು ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾಗಿದೆ. ಎರಡು.